ಮರುಳೆ ಮರುಳೆ ನಾನಾಗಿರ್ಪೆ. ಮರುಳೇ ಮರುಳೇ ಆಗಿರ್ಪೆ.
ಮತ್ಪಿತಾ.
ಪರಮ ಪಾತಕಿ.
ಪಾತಕಿ.
ಮತ್ಪಿತ ಪರಮ ಪಾತಕಿ. ಸಾಲ್ವ ಮೂರ್ಖ.
ಮೂರ್ಖ ಸಾಲ್ವ.
ಮೂರ್ಖನು ಸುರನದಿ ಸುತ ಬುದ್ಧಿಹೀನನು.
ಸುರನದಿ ಸುತ.
ಬುದ್ಧಿಹೀನನು ಎನ್ನ ಸೃಷ್ಟಿಸಿದ ಸರಸಿಜ
ಎನ್ನ
ಸೃಷ್ಟಿಸಿದ ಸರಸಿಜಾತನ ದುಷ್ಟ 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 ಇದಯ ಮರುಳೇ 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 ನಾ ಆಗಿರ್ಪೆ. ಮರುಳೇ ನಾ ಆಗಿರ್ಪೆ. ಆ ಆ ಆ ಆ
ಎಲ್ಲರೂ ನನ್ನನ್ನು ನೋಡಿ ನಗೆಯಾಡುತ್ತಿದ್ದಾರೆ.
ಯಾಕಾಗಿ? ಅವರಿಗೇನು ಹುಚ್ಚೆ? ಹೌದು, ಅವರಿಗೆಲ್ಲ ಮರುಳುತನ. ಎಂತಹ ಮರುಳುತನ ನನ್ನದಾಗಿ ಹೋಯಿತು. ಅಯ್ಯೋ, ಬದುಕನ್ನು ಬಂದ ಹಾಗೆ ಸ್ವೀಕರಿಸಬೇಕೇ ಹೊರತು ಹೀಗಾಗಬೇಕು, ನನ್ನ ಬದುಕು ಹೀಗೆ ಇರಬೇಕೆನ್ನುವ ಹಾಗೆ ತೀರ್ಮಾನಿಸುವುದಕ್ಕೆ ನಾವು ಯಾರು? ಆದರೂ ಸಾಲ್ವನನ್ನು ಪ್ರೀತಿಸಿ ಅವನ ಜೊತೆಯಲ್ಲಿ ಮದುವೆಯಾಗುವಂಥ ಹೊಂಗನಸನ್ನು ಕಟ್ಟಿಕೊಳ್ಳುವುದರ ಮೂಲಕವಾಗಿ ನನ್ನ ಬದುಕನ್ನು ನಾನು ಹೀಗೆಯೇ ರೂಪಿಸಿಕೊಳ್ಳುತ್ತೇನೆ ಅನ್ನುವಂಥ ಒಂದು ತೀರ್ಮಾನ ನನ್ನ ಬದುಕನ್ನು ಇಷ್ಟು ತಿರುವುಗಳಾಗಿಸುತ್ತದೆ ಅಂತಾದರೆ ನನ್ನ ಮರುಳುತನವಾಯಿತೆ? ಇಲ್ವಲ್ಲ. ಸಾಲ್ವನಾದರೂ ಉಪವನಕ್ಕೆ ಬಂದನೇಕೆ? ನನ್ನಪ್ಪ ಇಟ್ಟಂತಹ ಪಣವದಕ್ಕೆ ಕಾರಣ. ಕೊಟ್ಟಿಗೆಯಲ್ಲಿರುವ ಕರುವನ್ನು ಕಟುಕನಿಗೆ ಕೊಂಡೊಯ್ದು ಮಾರುವಂತೆ ಮೂರು ಮಂದಿ ಹೆಣ್ಣು ಮಕ್ಕಳನ್ನು ವಿಕ್ರಮದಲ್ಲಿ ಗೆದ್ದಿರುವಂತಹ ಒಬ್ಬಾತನಿಗೆ ಮದುವೆ ಮಾಡಿಸುತ್ತೇನೆ ಎನ್ನುವಂಥ ಪಣವನ್ನು ಉದ್ಘೋಷಿಸುತ್ತಾನಂತಾದರೆ ನನ್ನಪ್ಪ ಪರಮ ಪಾತಕಿಯಾದ. ಸೌಂದರ್ಯವತಿಯರಂಥ ಹೆಣ್ಣು ಮಕ್ಕಳನ್ನು ಮನವರಿತು ನಡೆಯುವುದಕ್ಕಿಂತಲೂ ಕೇವಲ ಅವರೊಂದು ವಸ್ತುಗಳಂತೆ ಸ್ವಯಂವರ ಮಂಟಪದಲ್ಲಿ ಇರಿಸುತ್ತಾನಂತಾದರೆ ನನ್ನಪ್ಪ ನಮಗೇನು ಬೆಲೆ ಕೊಟ್ಟ ಹಾಗಾಯಿತು? ಇಲ್ಲ, ಅಪ್ಪನ ಪಾತಕವಂತಾಗುತ್ತಿದ್ದರೆ ಒಬ್ಬಳು ಮಗಳು ಮಾತ್ರ ಕಷ್ಟ ಅನುಭವಿಸುವುದೇ? ಒಂದು ಕುಟುಂಬದಲ್ಲಿ ಒಬ್ಬ ವ್ಯಕ್ತಿ ಬಹುದೊಡ್ಡ ಪಾತಕ ಮಾಡಿದಂತಾದರೆ ಆ ಮನೆ ಮಂದಿಯೆಲ್ಲ ಆ ಪಾಪವನ್ನು ಅನುಭವಿಸಬೇಕು. ನನ್ನ ತಂಗಿಯಂದಿರು ವಿಚಿತ್ರ ವೀರ್ಯನನ್ನು ಮದುವೆಯಾಗಿ ಸುಖವಾಗಿ ಚಕ್ರವರ್ತಿನಿಯರಾಗಿದ್ದಾರೆ. ನನ್ನ ಬದುಕು ಮಾತ್ರ ಹಾಳಾಗಿದೆ ಅಂತಾದರೆ ನನ್ನಪ್ಪನ ಪಾತಕವಲ್ಲ. ಸಾಲುವ ಎಂತಹ ಮೂರ್ಖನವನು! ಒಲಿದು ಬಂದ ಹೆಣ್ಣನ್ನು ತಿರಸ್ಕರಿಸುತ್ತಾನೆ. ಯಾರಿಂದಲೂ ತನ್ನ ಮಾನಹಾನಿಯಾಯಿತು ಎನ್ನುವ ಕಾರಣಕ್ಕೋಸ್ಕರವಾಗಿ ನಂಬಿ ಬಂದ ಹೆಣ್ಣನ್ನು ವ್ಯಭಿಚಾರಿ ಎನ್ನುತ್ತಾನಂತಾದರೆ ಅಯ್ಯೋ, ತಾನು ಅವಮಾನಿತವಾಗುವುದಕ್ಕೆ ನಾನು ಕಾರಣ ಎನ್ನುವುದನ್ನು ತಪ್ಪಾಗಿ ತಿಳಿದು ನನ್ನ ಬದುಕನ್ನು ಮೂರಾಬಟ್ಟೆ ಮಾಡಿಬಿಟ್ಟನಲ್ಲ ಸಾಲ್ವ. ಪರಮ ಮೂರ್ಖ, ಪರಮ ಮೂರ್ಖ. ಏನು ತಪ್ಪಿದೆ ಸಾಲ್ವನಲ್ಲಿ? ಸಾಲ್ವ ಆಕ್ಷೇಪಿಸಿದ್ರಲ್ಲಿ ಅಪರಾಧವೇನು? ಹಸ್ತಿನಾವತಿಯಲ್ಲಿ ಭೀಷ್ಮ ಬ್ರಹ್ಮಚರ್ಯ ವ್ರತವನ್ನು ಪಾಲಿಸುವವನು. ಆದರೆ ಹಸ್ತಿನಾವತಿಯಲ್ಲಿ ಇದ್ದವರೆಲ್ಲರೂ ಭೀಷ್ಮರಲ್ವಲ್ಲ. ಹಸ್ತಿನಾವತಿಯವರ ಕುರಿತಾಗಿ ಸದಭಿಪ್ರಾಯ ಇರಲೇಬೇಕೆಂದೇನಿಲ್ವಲ್ಲ. ಸಾಲ್ವ ಸರಿಯಾಗಿ ವ್ಯವಹಾರವನ್ನು ಮಾಡಿದ್ದಾನೆ. ಶಿವನೇ, ಶಿವನೇ, ವಿಶ್ವನಾಥ, ವಿಶ್ವನಾಥ, ನನಗೆ ಯಾಕೆ ಈ ಹೆಣ್ಣು ಜನ್ಮ? ಅಯ್ಯೋ, ವಿಕಟ ವಿನೋದಿಯಾಗಿ ವಿಕೃತ ಸೃಷ್ಟಿಯನ್ನು ಮಾಡುತ್ತಾ ತನ್ನ ಔದ್ಯೋಗಿಕವಾದಂಥ ಜಾಡ್ಯವನ್ನು ಕಳೆಯಲೆತ್ನಿಸಿ ನನಗಿಂತ ಯಾತನಾಮಯವಾದಂಥ ಒಂದು ಬದುಕನ್ನು ಆ ವಿಧಾತ ಕೊಟ್ಟಿದ್ದಾನಂತಾದ್ರೆ ಆ ಬ್ರಹ್ಮ ಕಡು ದುಷ್ಟ.
ಇಲ್ಲ, ಬ್ರಹ್ಮದೇವ ದುಷ್ಟನಲ್ಲ. ಕಾಶಿ ಅಂತ ಪುಣ್ಯಕ್ಷೇತ್ರದಲ್ಲಿ ನನ್ನ ಜನನವಾಗಿದೆ. ಒಂದು ಬಿಂದು ಗಂಗಾ ಹನಿ ಸೋಕಿದರೆ ಜನ್ಮಾಂತರದ ಪಾಪ ನಿವಾರಣೆಯಾಗುತ್ತದೆ. ದಿನ ದಿನ ಗಂಗಾ ನದಿಯಲ್ಲಿ ನೀರಾಟವಾಡಿದ್ದೇನೆ. ಹಾಗಾದರೆ ನನ್ನಲ್ಲೇನು ಪಾತಕವಿರುವುದಕ್ಕೆ ಸಾಧ್ಯ ಉಂಟು? ನನ್ನ ಮರುಳಾಟವಲ್ಲ, ನನ್ನಪ್ಪನ ಯಾವುದೇ ದೋಷಗಳಿಲ್ಲ, ಸಾಲ್ವ ಮೂರ್ಖನಾಗಲಿಲ್ಲ, ಬ್ರಹ್ಮನು ದುಷ್ಟನಾಗಲಿಲ್ಲ. ಹಾಗಾದರೆ ಇಷ್ಟಕ್ಕೆಲ್ಲ ಕಾರಣರ್ಯಾರು? ಕಾರಣರ್ಯಾರು? ಹಾ!
ಮೂಲ ಭೀಷ್ಮನೇ.
ಮೂಲ ಭೀಷ್ಮನೇ!
ಇದರೊಳು ಸರ್ವಕಾರಣ ಮೂಲ ಭೀಷ್ಮನೇ.
ಭೀಷ್ಮನೇ!
ತರಳತನಗೆ
ಆ, ಆ.
ಏನೆಂಬೆ, ತರಳತನ ಏನೆಂಬೆ, ಹೋಗುವೆನವನ ಬಳಿಗೆ ನುತ. ತರಳತನವೇನೆಂಬೆ, ಹೋಗುವೆನವನ ಬಳಿಗೆ ನುತ ನಿಶ್ಚಯಿಸಿ.
ಹೌದು, ಇದಕ್ಕೆಲ್ಲ ಕಾರಣ ಅವನೇ ಅವನು ಭೀಷ್ಮ. ಭೀಷ್ಮ, ಮಂಗಳದ ಬೆಳಗ್ಗೆ ಇಂಗಳದ ಮಳೆಗಾರದಾತ ಭೀಷ್ಮ, ಮದುವೆಯ ಮಂಟಪಕ್ಕೆ ಧೂಮಕೇತುವಿನಂತೆ ಆಗಮಿಸಿ ನಮ್ಮ ಬದುಕಿನಲ್ಲಿ ಚೆಲ್ಲಾಟವಾಡಿದವನು ಭೀಷ್ಮ. ಭೀಷ್ಮ, ಭೀಷ್ಮ, ಭೀಷ್ಮ.